ನಿತ್ಯ ನಡಿಗೆ ಆರೋಗ್ಯಕ್ಕೆ ತುಂಬ ಉಪಯುಕ್ತ. ಬಹಳ ಜನ ವಾಕಿಂಗ್ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದುಕೊಂಡೇ ವಾಕಿಂಗೇ ಸರಿ ಇಲ್ಲ ಅನ್ನೋಂಥದ್ದು ಕೂಡ ಹೇಳ್ತಾರೆ. ಆದರೆ ನನ್ನ ಈ ಐದಾರು ವರ್ಷದ ಅನುಭವದಲ್ಲಿ ವಾಕಿಂಗ್ ಎಷ್ಟು ಉಪಯುಕ್ತ ಅನ್ನೋದು ನನ್ನ ಸ್ವಂತ ಅನುಭವದಲ್ಲಿ ಗೊತ್ತಾಯಿತು. ಬೆಳಿಗ್ಗೆ ಒಂದು ಗಂಟೆಯ ವಾಕಿಂಗು ನನಗೆ ನಿತ್ಯ ಬೆಳಿಗ್ಗೆ ಒಂದು ಗಂಟೆ ವಾಕಿಂಗು ನನ್ನ ಆರೋಗ್ಯ ಸುಧಾರಿಸಿದಷ್ಟು ಬೇರೆ ಯಾವ ವ್ಯಾಯಾಮಗಳು ನನ್ನ ಆರೋಗ್ಯವನ್ನು ಸುಧಾರಿಸ್ತಿಲ್ಲ. ಎಲ್ಲೇ ಹೋಗಿ, ಯಾವ ಊರಲ್ಲೇ ಇರಿ, ಆದರೆ ನಿತ್ಯ ಬೆಳಗಿನ ಒಂದು ಗಂಟೆ ವಾಕಿಂಗ್ ಇದೆಯಲ್ಲ, ಅದನ್ನು ಮಾತ್ರ ನೀವು ತಪ್ಪಿಸಲೇಬೇಡಿ. ಈ ವಾಕಿಂಗಿಗೆ ಯಾವುದೇ ಖರ್ಚಿಲ್ಲ, ಅದು ಉಚಿತ. ಆದರೆ ಅದು ಕೇಳೋದಿಷ್ಟೇ, ನಮ್ಮ ದೇಹದ ಶ್ರಮವನ್ನು ಮಾತ್ರ ಕೇಳುತ್ತೆ. ಈ ನಡಿಗೆ ಏನು ಮಾಡುತ್ತೆ, ನಮ್ಮ ದೇಹದ ಆಂತರಿಕ ಪಾರ್ಟ್ಗಳಿರುತ್ತೆ, ಇಂಟರ್ನಲ್ ಪಾರ್ಟ್ಸ್, ಅಲ್ಲಿ ಕೂಡ ಹೆಚ್ಚು ಕೆಲಸವನ್ನು ಕೊಡುತ್ತದೆ. ರಕ್ತ ಶುದ್ಧಿ ಮಾಡುತ್ತೆ, ರಕ್ತ ಸಂಚಾರ ಜಾಸ್ತಿ ಮಾಡುತ್ತೆ. ಜೊತೆಯಲ್ಲಿ ನಿಮಗೆ ಡಯಾಬಿಟಿಸ್ ಇದ್ದರೆ ನಿಮ್ಮ ಡಯಾಬಿಟಿಸ್ ಕಡಿಮೆ ಆಗ್ತಾ ಬರುತ್ತೆ. ನನಗೆ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಡಾಕ್ಟ್ರ್ ಹೇಳ್ತಾಯಿದ್ರು, ಡಯಾಬಿಟಿಸ್ ಸ್ವಲ್ಪನಾದ್ರು ವಾಕಿಂಗ್ ಮಾಡಿ, ವಾಕಿಂಗ್ ಮಾಡದೇ ಇರಬೇಡಿ, ವಾಕಿಂಗ್ ಮಾಡಲಿಲ್ಲ ಅಂದರೆ ಡಯಾಬಿಟಿಸ್ ಕಡಿಮೆ ಬರಲ್ಲ ಅಂತ. ಈಗಿನ ವೈದ್ಯರು ಏನು ಹೇಳ್ತಾರೆ ಗೊತ್ತಿಲ್ಲ, ಆದರೆ ನಿಮ್ಮ ದೇಹದ ಫಿಟ್ನೆಸ್ಗೆ, ನಿಮ್ಮ ಆರೋಗ್ಯ ಸುಧಾರಣೆಗೆ ವಾಕಿಂಗ್ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಇದು ಅಭ್ಯಾಸ ಆಗಬೇಕಾದ್ರೆ ತುಂಬ ಕಷ್ಟ. ಪ್ರಾರಂಭದಲ್ಲಿ ಕೇವಲ ಐದು ನಿಮಿಷದ ವಾಕಿಂಗನ್ನು ಪ್ರಾರಂಭ ಮಾಡಿ, ಹತ್ತಾರು ದಿವಸ ಐದೇ ನಿಮಿಷದ ವಾಕಿಂಗ್ ಮಾಡ್ತಾ ಹೋಗಿ. ಆಮೇಲೆ ನಿಮಗದು ಫಿಟ್ ಅನಿಸುತ್ತೆ, ನಿಮ್ಮ ದೇಹ ಅದನ್ನು ಒಪ್ಕೊಳ್ಳುತ್ತೆ. ಆವಾಗ ಹತ್ತು ನಿಮಿಷದ ವಾಕಿಂಗಿಗೆ ನೀವು ಬದಲಾವಣೆ ಮಾಡಿಕೊಳ್ಳಿ. ಹತ್ತು ನಿಮಿಷದ ವಾಕಿಂಗನ್ನು ಮಾಡ್ತಾ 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 ಐದು ದಿನ ಹತ್ತು ದಿನಗಳು ಕಳೆದ ಮೇಲೆ ನಿಮ್ಮ ದೇಹ ಅದಕ್ಕೆ ಫಿಟ್ ಆಗುತ್ತೆ. ಆವಾಗ ಇಪ್ಪತ್ತು ನಿಮಿಷದ ವಾಕಿಂಗಿಗೆ ನೀವು ಹೆಚ್ಚು ನಡೀಲಿಕ್ಕೆ ಪ್ರಾರಂಭ ಮಾಡ್ಬೋದು. ಇದೇ ರೀತಿ ಒಂದು ಗಂಟೆಯ ವಾಕಿಂಗ್ ತನಕ ನೀವು ಅಭ್ಯಾಸ ಮಾಡಿಬಿಟ್ರೆ, ಅದು ನಿರಂತರವಾಗಿ ಮಾಡ್ತಾ ಇದ್ದರೆ ಕೆಲವೇ ದಿನದಲ್ಲಿ ನೀವು ವಾಕಿಂಗ್ ಮಾಡಲಿಲ್ಲ ಅಂದರೆ ನಿಮ್ಮ ದೇಹ ನಿಮ್ಮನ್ನು ಕೇಳುತ್ತೆ ವಾಕಿಂಗ್ ಮಾಡು ಅಂತ. ಅಲ್ಲಿಯ ತನಕ ನಿಮ್ಮಲ್ಲಿ ಬದಲಾವಣೆಗಳಾಗತ್ತೆ. ಇದರ ಮಧ್ಯದಲ್ಲಿ ನಮ್ಮ ಆಲಸ್ಯಗಳು ಏನು ಮಾಡುತ್ತೆ ಅಂದರೆ, ಬೇಡ ವಾಕಿಂಗ್ ಮಾಡಬೇಡ, ನೀ ಆರಾಮ್ ಮಲ್ಕೋ ಅಂತಲೂ ಕೂಡ ಹೇಳುತ್ತೆ. ಹಾಗೆ ಹೇಳಿ ಕೆಲವರು ಹೇಳ್ತಾರೆ, ವಾಕಿಂಗ್ ಮಾಡಲಿಕ್ಕೆ ಹೋಗಿ ಯಾಕೆ ವಾಕಿಂಗ್ ಬೇಕ್ರಿ, ಬೇಕಾದಷ್ಟು ಇದು ಯಾವುದೋ ಜ್ಯೂಸ್ ಕುಡಿದ್ರೆ ತೂಕ ಕಡಿಮೆ ಆಗುತ್ತೆ, ಇನ್ಯಾವುದೋ ಮಾಡಿದರೆ ಇದಾಗುತ್ತೆ, ವಾಕಿಂಗ್ ಯಾಕೆ ಬೇಕು ಅಂತ. ಆದರೆ ಹಾಗೆ ಹೇಳೋದು ಕೇಳೋರಿಗೆ ಆ ಕ್ಷಣದಲ್ಲಿ ನಮ್ಗೆ ಖುಷಿ ಅನಿಸುತ್ತೆ, ಆದರೆ ಮುಂದೆ ಅದು ದೊಡ್ಡ ದುರಂತ ಆಗುತ್ತೆ. ಯಾಕಂತೇಳಿದರೆ ನಾನೇ ಇಂತಹ ಸುಲಭ ಮಾರ್ಗಗಳನ್ನೆಲ್ಲ ಹುಡುಕ್ಲಿಕ್ಕೆ ಹೋಗಿ ನನ್ನ ತೂಕ ನೂರ ನಲವತ್ತೈದು ಕೆ ಜಿಗೆ ಏರೋ ತನಕ ಸುಮ್ಮನಿದ್ದೆ. ಅದು ಏರಿದ್ರ ಮೇಲೆ ನಾನು ಅನುಭವಿಸಿದ್ದಿದೆಯಲ್ಲ, ನನ್ನ ಡಯಾಬಿಟಿಸ್ ವಿಪರೀತ ಏರ್ತು, ಮಾತ್ರೆಗಳಲ್ಲಿ ಕಡಿಮೆ ಆಗಲಿಲ್ಲ. ಆಮೇಲೆ ಇನ್ಸುಲಿನ್ಸ್ ಪ್ರಾರಂಭ ಆಯಿತು. ಇನ್ಸುಲಿನ್ ಕಡಿಮೆ ಯೂನಿಟ್ನಿಂದ ಇಪ್ಪತ್ತೈದು ಯೂನಿಟ್ಟಿಗೆ ಹೋಯಿತು. ಇಪ್ಪತ್ತೈದು ಯೂನಿಟ್ಟಿಗೆ ಹೋದ್ರ ಮೇಲೆ ಒಂದೇ ಹೊತ್ತು ತೊಗೊಂಡ್ರೂ ಕಡಿಮೆ ಆಗಲಿಲ್ಲ. ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಇನ್ಸುಲಿನ್ ತೊಗೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ಮಾತ್ರೆಗಳು ರಾಶಿ ರಾಶಿ, ಆಯಾಸ, ವಿಪರೀತ ಗೊರಕೆ, ಸ್ಥೂಲಕಾಯ, ತೂಕ ಹೆಚ್ಚಾಗ್ತಾ ಇರೋದು, ಈ ರೀತಿ ನೂರಾರು ಸಮಸ್ಯೆಗಳು ನನಗೆ ಸೃಷ್ಟಿಯಾಯಿತು. ಆದರೆ ಈ ವಾಕಿಂಗ್ ಶುರು ಮಾಡಿದೆ ನೋಡಿ, ಯಾವುದೇ ಖರ್ಚಿಲ್ಲದೆ ನನ್ನ ತೂಕ ನೂರು ಕೆ ಜಿ ಹತ್ತಿರ ಬಂತು, ಇನ್ಸುಲಿನ್ ಇಲ್ಲ ಆಯಿತು, ಮಾತ್ರೆಗಳೆಲ್ಲ ಕಡಿಮೆ ಆಯಿತು, ಆರೋಗ್ಯ ಸುಧಾರಣೆ ಆಯಿತು, ಗೊರಕೆ ಇಲ್ಲ ಆಯಿತು. ಇದೆಲ್ಲ ಸಾಧ್ಯ ಆಗಿದ್ದು ಈ ವಾಕಿಂಗಿಂದ. ಹಾಗಾಗಿ ನೀವು ವಾಕಿಂಗ್ ನಿಲ್ಲಿಸಬೇಡಿ. ಇದು ನಾನು ಬೆಂಗಳೂರಿಗೆ ಬಂದಿದ್ದೆ, ಅಲ್ಲಿ ನಿ ಅಲ್ಲೂ ಕೂಡ ನಿತ್ಯ ವಾಕಿಂಗ್ ನಿರಂತರವಾಗಿ ಮುಂದುವರಿಸಿದೆ. ಅದು ಅಲ್ಲಿನ ವಿಡಿಯೋ. ಅದು ನಾನು ಅಲ್ಲಿ ಬೆಂಗಳೂರಿನಲ್ಲಿ ಮಾಡ್ತಿರೋಂಥ ವಾಕಿಂಗಿನ ದೃಶ್ಯಾವಳಿಗಳಿದು. ಹಾಗಾಗಿ ವಾಕಿಂಗ್ ನಿಲ್ಲಿಸಬೇಡಿ.